ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ಗುಲಾಬ್ ಜಾಮೂನ್ ಮಾಡಕತ್ತಿದ್ದೀವಿ. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ಎಲ್ರಿಗೂ ನಾರ್ಮಲ್ ಇಷ್ಟ ಆಗುವಂಥ ಗುಲಾಬ್ ಜಾಮೂನ್ ರೀ. ನೋಡೋಣ ಯಾವ ಥರ ಮಾಡೋದು ಅಂತ. ನೋಡ್ರಿ, ಇವಾಗ ಗಿಟ್ಸ್ ಇನ್ಸ್ಟಂಟ್ ಮಿಕ್ಸ್ ಗುಲಾಬ್ ಜಾಮೂನನ್ನು ಮಾಡಕತ್ತಿದ್ದೀವಿ ರೀ. ಅದು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಈ ಥರ ಹರಿದು ಪ್ಯಾಕೆಟ್ ಕಟ್ ಮಾಡಿಕೊಂಡು ಈ ಥರ ಒಂದು ಪಾತ್ರೆ ಒಳಗೆ ಹಾಕ್ಕೊಡ್ರಿ. ಇದನ್ನು ಮಿದ್ಕೋಬೇಕು ನಾವು ಇವಾಗ. ಯಾವ ಥರ ಮಿದ್ಕೊಳ್ಳೋದು ಅಂತ ಹೇಳ್ತೀನಿ ನಿಮ್ಗೆ. ಮಿದ್ಕೊಳ್ಳೋಕೆ ನೀವು ಹಾಲಾದರೂ ತೊಗೊಳ್ರಿ, ಇಲ್ಲ ನೀರಾದರೂ ತೊಗೊಳ್ರಿ. ನಾನಿವತ್ತು ಹಾಲಲ್ಲಿ ಮಿದ್ದಿ ತೋರಿಸ್ಬೇಕಂತ ಹೇಳಿ ಮಾಡತ್ತೀನಿ ರೀ. ನೀರಲ್ಲೂ ಕೂಡ ಮಿದ್ಕೊಳ್ಬೋದು ರೀ. ಇದರಲ್ಲಿ ಯಾವುದೇ ಮಿಕ್ಸ್ ಮಾ ಏನೂ ಮಿಕ್ಸ್ ಮಾಡಲ್ದನ ಮಿದ್ಕೊಳ್ಬೋದು ರೀ. ಉಪ್ಪು ಖಾರ ಅಂತ ಏನೂ ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಹಾಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಮಿದ್ಕೊಳ್ರಿ. ಹಾಲಲ್ಲೂ ಮಿದ್ಕೊಳ್ರಿ, ಇಲ್ಲಾಂದ್ರೆ ನೀರಲ್ಲೂ ಕೂಡ ಮಿದ್ಕೊಳ್ರಿ. ನಾನು ನೋಡಿರಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತಾ ಹಾಕ್ತಾ ಮಿತ್ತಾ ಇದ್ದೀನಿ. ಈಗ ನೋಡಿರಿ, ನಮ್ಮದು ಮಿದ್ದದ ಪ್ರೊಸೆಸ್ ಪೂರ್ತಿ ಎಲ್ಲ ಮುಗಿಲಕ್ಕೆ ಬಂದದ ಈಗ. ಈಗ ನೋಡಿರಿ, ಆಲ್ಮೋಸ್ಟ್ ಆಗ್ಯದ ನಮ್ದಿದು. ನೋಡಿರಿ, ಈ ಥರ ಮಿದ್ಕೊಳ್ಬೇಕು ಇದನ್ನು. ಇದು ಮಿದ್ಕೊಂಡದಾಗ್ಯದ ಈಗ ಸ್ವಲ್ಪ. ಇದನ್ನು ಇದೇ ಥರ ಒಂದು ಹಸಿ ಬಟ್ಟೆ ಮಾಡಿ ಇದ್ರ ಮೇಲೆ ಮುಚ್ಚಿಟ್ಬಿಡ್ರಿ ಇದನ್ನು. ಈಗ ಪಾಕದ ನೋಡೋಣ್ರಿ, ಪಾಕ ಯಾವ ಥರ ಮಾಡಕ್ಕಂತ ಹೇಳಿ. ಪಾಕಕ್ಕೊಂದು ಬೊಗಾನೀರೆ ತೊಗೊಳ್ರಿ, ನಿಮ್ಮ ಹತ್ರ ಪಾತ್ರೆ ಯಾವುದಾದ್ರು ಇದ್ರೆ ಚಲೋ ಅಂತ ತೊಗೊಳ್ರಿ. ಆಮೇಲೆ ಇದು ಒಂದು ಪ್ಯಾಕೆಟ್ ಪೂರ್ತಿ ನಾನು ತೊಗೊಂಡಿದ್ದೀನಿ ಅಂದ್ಬಿಡಕ್ಕೆ ಅರ್ಧ ಕೆ ಜಿ ಚಿ ಸಕ್ಕರೆಯನ್ನು ಹಾಕ್ಕೊಳ್ಬೇಕು ನಾನು ಆ್ಯಕ್ಚುಲಿ. ಅರ್ಧ ಕೆ ಜಿ ಒಂದು ಪ್ಯಾಕೆಟ್ ಕರೆಕ್ಟ್ ಆಗುತ್ತೆ. ನೀವು ನಿಮ್ಮಲ್ಲಿ ಕೆ ಜಿ ಲೆಕ್ಕದಲ್ಲಿ ಏನೂ ಇರಲಿಲ್ಲ ಅಂದ್ರೆ ಒಂದು ಮೆಜರ್ಮೆಂಟದ ಕಪ್ಪಾದರೂ ಆಗಲಿ ಗ್ಲಾಸ್ ಆದರೂ ಆಗಲಿ ಆ ಥರ ಹಾಕೋಬೋದು. ನಾ ಈಗ ತೋರಿಸ್ತಿರೋ ಕಪ್ಪಿಂದ ಎರಡು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಎರಡು ಕಪ್ಪು ಹಾಕ್ಕೊಂಡಿದ್ದೀನಿ, ಸಾಕ್ರಿ ಅಷ್ಟೇ. ಈಗ ನೋಡಿರಿ, ಇದು ನೋಡಿರಿ ಇವಾಗ ಸಕ್ಕರೆಗೆ ನೀರು ಎಷ್ಟು ಹಾಕೋಬೇಕಂದ್ರೆ ನಾನು ತೊಗೊಂಡಿರೋ ಕಪ್ಪಲ್ಲಿ ಒಂದು ಕಪ್ ಹಾಕೊಳ್ರಿ. ಅಂದರೆ ನಿಮ್ಮ ಸಕ್ಕರೆ ಅದರಲ್ಲಿ ಪೂರ್ತಿ ನೆನೆಬೇಕು, ಆ ಥರ ಹಾಕೊಳ್ರಿ. ಮೇಲ್ಗಡೆ ಒಂದು ಅರ್ಧ ಇಂಚ್ಗಿಂತನೂ ಕಡಿಮೆ ನೀರು ಇರ್ಬೇಕು ರೀ, ಅಷ್ಟೇ ಸಾಕ್ರಿ. ಇದೇ ಥರ ಇರಲಿ ನಮ್ಗೆ. ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ ನೀರು. ನೀರು ಜಾಸ್ತಿ ಹಾಕೊಂಡ್ಬಿಟ್ರೆ ಭಾಳ ತೆಳುವಾಗಿಬಿಡುತ್ತೆ ಪಾಕ. ಸ್ವಲ್ಪ ಅದು ಜಾಮೂನಿಗೆ ತಕ್ಕಂಗೆ ಇರಬೇಕಲ್ರಿ, ಆ ಥರ. ಈಗ ನೋಡಿರಿ, ಇವಾಗ ನಾವು ಅದನ್ನು ಕಾಯಕ್ಕೆ ಇಟ್ಬಿಡೋಣ ರೀ. ಅಂದರೆ ಸಕ್ಕರೆ ಎಲ್ಲ ಕರಗಿಸೋಣ ಇವಾಗ ನಾವು. ನೋಡಿರಿ, ಇವಾಗ ನಾನು ಕರಗಿಸೋ ಅಷ್ಟರಲ್ಲೇ ನಾವು ಈ ಕಡೆ ಗುಲಾಬ್ ಜಾಮೂನನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿರಿ, ನಾನು ಸಣ್ಣ ಸಣ್ಣದಾಗಿ ಉಳ್ಳೆ ತೊಗೊಂಡು ತೊಗೊಂಡು ಅದು ತಿಕ್ಕಿಬಿಟ್ಟು ಇದು ಮಾಡ್ಕೊಳ್ತೀನಿ. ಆಮೇಲೆ ನಿಮಗೆ ಕೈಗೆ ಹಿಟ್ಟು ಹತ್ತಿತ್ತು ಅಂದರೆ ಸ್ವಲ್ಪ ತುಪ್ಪ ಕೈಗೆ ಹಚ್ಕೊಂಡ್ಬಿಟ್ಟು ಮಿಕ್ಸ್ ಉಳ್ಳೆ ಮಾಡ್ಕೊಳ್ಬೋದು. ನೋಡಿರಿ, ಇವಾಗ ನಾನು ಈ ಥರ ಮಾಡಕತ್ತೀನಲ್ಲ, ನೀವು ಈ ಥರ ಮಾಡಿ ಟ್ರೈ ಮಾಡಿರಿ. ನೋಡಿರಿ, ಇವಾಗ ಅದು ಲೇಯರ್ ಲೇಯರ್ ಲೈನ್ ಲೈನ ಹಿಂಗೆ ಬೀಳ್ತಲ್ರಿ, ಅದು ಬೀಳಬಾರ್ದು. ಆ ಉಳ್ಳೆ ಮೇಲೆ ಚಂದಂಗೆ ಆಗಿರ್ಬೇಕು, ಸಾಫ್ಟಂಗಿ ಚಂದಂಗೆ ಆಗಿರ್ಬೇಕು. ಆ ಥರ ಆದ್ರೆ ನಿಮ್ಮದು ಜಾಮೂನ್ ಚೆನ್ನಾಗಿ ಬರುತ್ತವ್ರಿ. ನೋಡಿರಿ, ಇವಾಗ ನಾನು ಈ ಥರ ಮಾಡಿ ತೋರ್ಸಕತ್ತೀನಲ್ಲ, ಈಗೆಲ್ಲ ಮಾಡಿ ತೋರಿಸ್ತೀನಿ ನಿಮಗೆ ಪೂರ್ತಿ ನಾನು. ನೋಡಿರಿ, ಇವಾಗ ಆಗ್ತಿದೆ ನಮ್ದು.
ನೋಡಿರಿ, ಈಗ ಆಲ್ಮೋಸ್ಟ್ ಎಲ್ಲ ಆಗಿದಾವ್ರಿ ನಮ್ಮವ್ವ. ಇದು ನೋಡಿರಿ, ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ಉಳಿತು. ಇನ್ನು ಎಲ್ಲಿ ಎರಡು ಮಾಡೋನು, ಒಂದು ನಿಮ್ಗೆ ಬಂಗಾಲದಾಗ ಈ ಥರ ಜಾಮೂನ್ ಮಾಡ್ತಾರಲ್ಲ, ಇದನ್ನು ತೋರಿಸ್ಬೇಕಂತೇಳಿ ಈ ಥರ ಮಾಡಿದೆ ರೀ. ನೋಡಿರಿ, ಇವಾಗ ಇದು ಸಕ್ಕರೆ ಪಾಕನೂ ಆಗಿದೆ ರೀ ನಮ್ದು ಆಲ್ರೆಡಿ. ನಾನು ಆವಾಗಲೇ ಬಂದ್ ಮಾಡಿದ್ನಿ ಇದನ್ನು, ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ನಿ. ಇದಕ್ಕೆ ನಾವು ಇವಾಗ ಅದನ್ನು ಜಾಮೂನ್ ಕರ್ಕೊಂಡು ಇದ್ರೊಳಗೆ ಹಾಕ್ಕೊಂಡು ಬಿಡೋಣ ರೀ. ನೋಡಿರಿ, ಇವಾಗ ಈ ಥರ ಎಳೆ ಎಳೆ ಎಳೆಯಾಗಿ ನಿಮ್ಗೆ ತೋರ್ಸಕತ್ತೀನಿ ನೋಡಿರಿ. ಈ ಥರ ಎಳೆ ಆಗಿರ್ಬೇಕು, ಒಂದು ಎಳೆ ಅಂತೀರಿ ನೋಡಿರಿ ಆ ಥರ. ಈಗ ಎಣ್ಣೆ ಹಾಕೊಳ್ಳೋಣ ರೀ ಜಾಮೂನ್ ಕರಿಯೊಳಗೆ. ನೋಡಿರಿ, ಜಾಮೂನನ್ನು ಹಾಕ್ಕೊಳಕತ್ತೀನಿ ನಾ ಈಗ. ಸ್ವಲ್ಪ ಎಣ್ಣೆ ಸ್ಟಾರ್ಟಿಂಗ್ ಜಾಸ್ತಿ ಕಾದ್ಬಿಟ್ಟಿರ್ತೈತಲ್ರಿ, ಹಾಗಾಗಿ ನೀವು ಒಂದು ನಾಲ್ಕೈದು ಜಾಮೂನ್ ಅಷ್ಟು ಹಾಕ್ಕೊಂಡು ಕರ್ಕೊಡ್ರಿ. ಇಲ್ಲ ಅಂದ್ರೆ ಎಲ್ಲನೂ ಒಂಥರ ಕೆಂಪು ಲಾಲಾಗಿಬಿಡ್ತಾವ್ರಿ ಅವು. ಹಾಗಾಗಿ ಸ್ವಲ್ಪ ಇವಷ್ಟು ಹಾಕ್ಕೊಂಡು ಕರ್ಕೊಡ್ರಿ, ಆಮೇಲೆ ಮತ್ತೆ ಹಾಕ್ಕೊಳಕ್ಕೆ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀರಲ್ಲ ಆವಾಗ ಚೆನ್ನಾಗಾಗತ್ತೆ ರೀ. ನೋಡಿರಿ, ಇವಾಗ ನಾನು ಮತ್ತೆ ಅದ್ರ ಜೊತೆಗೇನೆ ಒಂದು ಇವು ಐ ಒಂದು ನಾಲ್ಕೈದು ಜಾಮೂನು ಹಾಕ್ಕೊಂಡೆ. ಅವು ಆಮೇಲೆ ತಕ್ಕೊಂಡು ಬಿಡ್ತೇನೆ ರೀ ಸಪ್ರೇಟಾಗಿ. ಅವು ಒಂದು ಸ್ವಲ್ಪ ಬೇಯೋಷ್ಟ್ರಲ್ಲೇ ತಕ್ಕೊಂಡು ಬಿಡ್ತೀನಿ ರೀ. ನೋಡಿ, ಇನ್ನೂ ಒಂದು ಸ್ವಲ್ಪ ಇದು ಅದ ರೀ, ಅದು ಇನ್ನೊಂದು ಸ್ವಲ್ಪ ಬೇಯಿಸೋಣ ಅಂಥೇಳಿ ಹಾಕಿ ಅದ್ರೊಳಗೆ ಬಿಟ್ಟೆ ರೀ. ನೋಡಿರಿ, ಇವಾಗ ಆಲ್ಮೋಸ್ಟ್ ಎಲ್ಲ ಮಾಡಾಕತ್ತಿದ್ದೀವಿ ರೀ ನಾವೀಗ. ಈಗ ನೋಡಿರಿ, ಅವು ತೆಗ್ದೆ ರೀ, ಮೊದಲು ಹಾಕಿದ್ದೆ ಎಲ್ಲ ಅವ್ನು ತಕ್ಕೊಂಡೆ ನೋಡಿರಿ. ಇವಾಗ ಅವು ಎಷ್ಟು ಲಾಲ್ ಆದವಲ್ರಿ ಕೆಂಪು, ಇದಷ್ಟು ಆಗೋದಿಲ್ಲ, ಯಾಕಂದ್ರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತಲ್ರಿ, ಅವಾಗ ಭಾಳ ಕಾದಿರತ್ತದು ಫಸ್ಟ್ ಹಾಕ್ಬೇಕಾದ್ರೆ. ಸ್ವಲ್ಪ ಹಾಕೊಂಡು ನೋಡ್ಬೇಕು ರೀ ಯಾವಾಗ ಯಾವಾಗಲೂ. ನೋಡಿರಿ, ಇವಾಗ ನಾನು ಒಂದು ಹತ್ತು ಹನ್ನೆರಡು ಹಾಕಿದ್ದೀನಿ ಜಾಮೂನ್ ಅದ್ರೊಳಗೆ. ಚೆನ್ನಾಗಿ ಕಾ ಇದು ಆಗ್ತಿದ್ದಾವೆ ರೀ, ಫ್ರೈ ಆಗ್ತಿದ್ದಾವೆ ನೋಡಿರಿ. ನೋಡಿರಿ, ನಮ್ಮ ಜಾಮೂನ ನಾನು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಿಡ್ದಿದ್ದೆ ರೀ, ಜಾಸ್ತಿ ದಪ್ಪ ಏನು ಮಾಡಿಲ್ಲ. ದೊಡ್ಡ ಮಾಡ್ಕೊಳ್ಳೋರು ಕೂಡ ಒಳ್ಳೆ ದೊಡ್ಡ ಮಾಡ್ಕೊಳ್ಬೋದು. ನಿಮ್ಗೆ ಮೆ ನಿಮ್ಗೆ ಯಾವ ಥರ ಬೇಕು ನೋಡಿರಿ ಆ ಥರ ಮಾಡ್ಕೊಳ್ಬೋದು, ಇದೇ ಥರ ಅಂತೇನಿಲ್ಲ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದನ ಮಾಡ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೆ ನೋಡಿರಿ. ಲಾಸ್ಟಿಗೆ ಒಂದು ತೋರಿಸಿದೆಲ್ಲ ಬಂಗಾಲದಾಗ ಈ ಥರ ಮಾಡ್ತಾರಂತೇಳಿ. ಈಗ ಪಾಕಕ್ಕೆ ನಾನು ಆವಾಗಲೇ ಇದು ಹಾಕಿಲಾಗಿದ್ದಾರೆ ಏಲಕ್ಕಿ ಪುಡಿ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಂಡು ಜಾಮೂನೆಲ್ಲ ಹಾಕ್ಕೊಂಡೆ ನೋಡಿರಿ. ನೋಡಿರಿ, ಅದು ಕೂಡ ಲಾಸ್ಟಿಗೆ ಹಾಕಿದ್ದೀನಿ ನೋಡಿರಿ. ಆಲ್ಮೋಸ್ಟ್ ಆಗಿದೆ ರೀ ಈಗ. ಈಗ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ರೀ ಒಂದು ಐದು ನಿಮಿಷ ಬಿಟ್ಟು ಬಳಿಕ. ನೋಡಿರಿ, ಇವಾಗ ಸರ್ವ್ ಮಾಡಿದ್ದೀನಿ ನಾನು. ಈ ಥರ ಆಗಿದಾರೆ ನಮ್ಮ ಜಾಮೂನ್. ಸ್ವಲ್ಪ ಹೀರ್ಕೊಂಡಿದ್ದಾರೆ, ಓವರ್ ನೈಟ್ ಬಿಡ್ಬೇಕ್ರಿ, ಚೆನ್ನಾಗಾಗತ್ತವು ಇವೆಲ್ಲ ಜಾಮೂನು. ನೋಡಿರಿ, ಈ ಥರ ಬಂದಿತ್ತು ನಮ್ದು ಇವತ್ತಿನ ಜಾಮೂನು. ನಮ್ಮ ಇವತ್ತಿನ ಜಾಮೂನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.